ಪಕ್ಕಡೆ ಕೊಂಡು ದೀಪಾರು ಒಂಜಿ ಚಾನಲ್ ನಿಕ್ಲ ಇದು ಬಿಟ್ಟರೆ ನ್ಯೂಸ್ ಬೋದುಂಡ ಯಾರ್ದಿದು ಶೋಕಿ ಹಿಡಿದುದ ನಮಗೆ? ಯಾವತ್ತಾದರೂ ಒಂದು ನ್ಯೂಸ್ ಬಂದದಿದ್ದರೆ ತೋರಿಸ್ಕೊಡಿ. ನಮ್ಮ ಫೋಟೋ ತೆಗಿಲಿಕ್ಕೆ ಬರೋದು, ಆ ಫೋಟೋ ತೆಗಿಲಿಕ್ಕೆ ನಮ್ಮ ಹತ್ರ ಜನ ಉಂಟು. ಯಾರು ಮಾತಾಡೋದಿಲ್ಲ. ಒಂದು ದಿವಸ ನ್ಯೂಸ್ ಬಂದಿದೆ, ಅಲ್ಲಿ ಕೇಳ್ತಾರೆ ಮತ್ತು ಫೋನ್ ಮಾಡಿ. ಯಾರು ಮಾತಾಡೋದಿಲ್ಲ. ಹಾಗಿದ್ರೆ ಇದ್ದವ್ರು ಯಾರ್ದಿದ್ದು ನ್ಯೂಸ್ ಚಾನೆಲ್ನವ್ರದ್ದು? ಒಂದು ದಿವಸ ನ್ಯೂಸ್ ಚಾನೆಲ್ ನಮ್ಮ ನ್ಯೂಸ್ ಪೇಪರ್ಸ್ ಬಿಟ್ಟರೆ ನನಗೆ ಗೊತ್ತಿಲ್ಲ ಬಂದದ್ದು. ಚಾನೆಲ್ ನ್ಯೂಸ್ ಬೋದುಂಡು ಎಂಕ್ ನ್ಯೂಸ್ ಪೇಪರ್ದಾಗಲಿ ಯಾವ ಪಕ್ಕಡೆ ಕೊಂಡು ದೀಪಾರು ಒಂಜಿ ಚಾನೆಲ್ ನಿಕ್ಲ ಇದು ಬಿಟ್ಟರೆ ನ್ಯೂಸ್ ಬೋದುಂಡ ಕುಡ್ಲದ ಆಗಲಿ ಬತ್ತಿನ ಮಲ್ನೆ ಐತಿ, ಉಡುಪಿಡನ್ನೆಲ್ಲ ಆಗಲಿ ಬತ್ತಿನ ಮಲ್ಪೇರು ಒಂದು ದಾಯಿ ದೀಪನ ಮುಲ್ಕೊಳತ್ತೆ ಎನ್ನ ಶೋಕ. ಎಂಕ್ ನ್ಯೂಸ್ ಪೇಪರ್ದಾಗಲಿ ಯಾವ ಏನಿಂದ ಐತೆ ಒಂದೇನು ಯಾರ್ದಿದು? ನಿಮ್ದು ಯಾವುದು ನ್ಯೂಸ್ ಇಷ್ಟವರೆಗೆ ಬರಲಿಲ್ಲ, ದೊಣ್ಣೆ ತಂದು ಇಲ್ಲಿ ಹಿಡಿದಾಕೆ ಶೋಕಿ ಹಿಡಿದುದ ನಮಗೆ? ನಮಗೆ ನ್ಯೂಸ್ ಪೇಪರ್ನವ್ರು ಸಾಕಿದ್ದು. ಯಾವತ್ತಾದರೂ ಒಂದು ನ್ಯೂಸ್ ಬಂದದಿದ್ದರೆ ತೋರಿಸ್ಕೊಡಿ. ನಿಮ್ಮ ಚಾನೆಲ್ ಉಂಟು ಹೇಳಿ ಪೇಪರ್ನವ್ರಿಗೆ ಬರಿಬೇಕಾ? ನಿಮಗೆ ನ್ಯೂಸ್ ಹಾಕ್ಲಿಕ್ಕೆ ಆಗದಿದ್ದರೆ ಬರೋದು ಬೇಡ ನೀವು, ನಾನೇನು ಕರೆಯೋದಿಲ್ಲ.